ಏನ್ ರೇಟ್ ಹೇಳ್ತೀಯ ಅಣ್ಣ? ಅಣ್ಣ ಆರಾಮ?
ಅಣ್ಣ ಹತ್ತುವರೆ ಹೇಳ್ತಾ ಇದ್ದೆ ಅಣ್ಣ.
ಜದೆ ಹೆಣ್ಣ ಓತನ?
ಅಣ್ಣ ಅಣ್ಣ ಎರಡು ಹೆಣ್ಣು.
ಎರಡು ಹೆಣ್ಣು. ಹತ್ತುವರೆ ಸಾವಿರ ರೂಪಾಯಿ ಹೇಳ್ತೀರಾ.
ಹತ್ತುವರೆ ಸಾವಿರ ರೂಪಾಯಿ ಒಂದು ಹೇಳ್ತಾ ಇದ್ದೆ.
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಅಣ್ಣ ಒಂಬತ್ತರಂಗೆ ಬಂದ್ರೆ ಬಿಡ್ತೀನಿ.
ಒಂಬತ್ತರ ಹಂಗ್ ಬಂದ್ರೆ ಬಿಡ್ತೀರಾ? ಇದು ಗೊಬ್ಬಾಗ್ಯದವ? ಇನ್ನೇ ಇನ್ನೇ ಇಲ್ಲ. ಏನಣ್ಣ ಸಮಾಚಾರ? ಅಣ್ಣ ಏನ್ ರೇಟ್ ಅಣ್ಣ ಮೇಕೆ ಮರಿ?
ಹ್ಞೂ ಅಣ್ಣ,
ಹಾ,
ಅಣ್ಣ ಎರಡೂವರೆ ಹೇಳ್ತು ನೋಡಿ.
ಎರಡೂವರೆ ಸಾವಿರ ಒಂದು. ಓತನ ಹೆಣ್ಣಣ್ಣ ಇರೋದು?
ಹೆಣ್ಣು ಮರಿ ಅಣ್ಣ.
ಹೆಣ್ಮರಿ. ಎರಡೂವರೆ ಸಾವಿರ ರೂಪಾಯಿ ಒಂದು ಹೇಳ್ತಿದಾರೆ ಅಣ್ಣ. ಇವಣ್ಣ ಅಣ್ಣ ಏನ್ ರೇಟ್ ಅಣ್ಣಯ್ಯ ಅವು? ಹಾ, ಐದ್ ಸಾವಿರ ರೂಪಾಯಿ ಹಂಗೆ ಹೇಳಿದಾರ ಅಂತ ನೋಡ್ರಿ. ಅವು ಎಣ್ಣೆ ಚೆನ್ನಾಗಿದಾವ ನೋಡ್ರಿ ಮೇಕೆ. ಓತಣ ಅಷ್ಟು ಓತನ ಹೆಣ್ಣ?
ಅವ ಹೆಣ್ಮರಿ ಇರ್ಬೇಕು.
ಎಲ್ಲ ಹೆಣ್ಮರಿ. ಏನ್ ರೇಟ್ ಹೇಳ್ತಾ ಇದಾರೆ ಅಣ್ಣ? ಏನ್ ರೇಟ್ ಹೇಳ್ತೀಯ ಅಣ್ಣ ಕುರಿ ಮೇಕೆ ಮರಿ? ಮೂರ್ ಸಾವಿರದ ಎಂಟುನೂರು ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ. ಯಜಮಾನ್ರೆ ಏನ್ ರೇಟ್ ರೀ ಹೆಣ್ಮರಿನ ಎಲ್ಲ?
ಹೆಣ್ಮರಿ ಇಲ್ಲೇ ಇದೆ.
ಅವು ಇವು ಓತನ ಮೇಕೆ?
ಮ್ಯಾಕಿದೆ. ಹಾಂ, ನೀವು ಬೇಕಾ ರೇಟಾ?
ಏನ್ ರೇಟ್? ಅಲ್ಲ ಕೇಳಿದೆ, ರೇಟ್ ಕೇಳಿದೆ. ಹಾ,
ಏಳು ಸಾವಿರದ ಇನ್ನೂರು ಆಗಿದೆ.
ಏಳ್ ಸಾವಿರದ ಇನ್ನೂರು ರೂಪಾಯಿ ನೋಡ್ರಿ ಈ ವಾರ. ಚೆನ್ನಾಗಿದಾವೆಲ್ಲ.
ಅವು ಮೂರು ಸಾವಿರದ ಆರುನೂರು
ಮೂರ್ ಸಾವಿರದ ಆರ್ನೂರು ಮರಿ.
ಮರಿ ಮರಿ ಮೂರು ಸಾವಿರದ ಆರುನೂರು.
ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ?
ಅಣ್ಣ ಇವು ನಾಲ್ಕು ಬೇರೆ, ಅವು ನಾಲ್ಕು ಬೇರೆ.
ಇವು ನಾಲ್ಕು ಏನ್ ರೇಟ್ ಅಣ್ಣ?
ಇವ ಹನ್ನೊಂದು ಸಾವಿರದಂಗೆ ಹೇಳ್ತೀನಿ.
ಹನ್ನೊಂದು ಸಾವಿರ ರೂಪಾಯಿ. ಹನ್ನೊಂದು ಸಾವಿರ ರೂಪಾಯಿ ಹೇಳ್ತಿದ್ದಾರೆ. ಮೇಕೆನ ಓತಣ?
ಓದ್ನರಿ ಅಣ್ಣ.
ಓತ್ ಮರಿ ನಾಲ್ಕು ಓತ್ ಮರಿ,
ಹಾಂ, ನಾಲ್ಕು.
ನಾಲ್ಕು ಓತ್ ಮರಿ ಅಂತ ನೋಡ್ರಿ. ನಾಲ್ಕು ಸಾವಿರ ರೂಪಾಯಿ ಮೇಲೆ ವ್ಯಾಪಾರ ಹೇಳಿ ಅಂತ ಹೇಳ್ತಿದ್ದಾರೆ. ನಾಲ್ಕು ಸಾವಿರ ರೂಪಾಯಿ ಮೇಲೆ ಅಣ್ಣ, ನಾಲ್ಕು ಸಾವಿರ ಒಳಗಿಲ್ಲ. ನಾಲ್ಕು ಸಾವಿರ ರೂಪಾಯಿ ಒಳಗಿಲ್ಲ, ನಾಲ್ಕು ಸಾವಿರ ರೂಪಾಯಿ ಮೇಲೆ ಅಂತ ಮರಿಗಳು. ಅಣ್ಣ ನೋಡು ಅಣ್ಣ, ಓತ ಅಣ್ಣ ಅಣ್ಣ ಮಕ ತೋರ್ಸೋಣ ಅದ್ರದ್ದು ಒಂದ್ ಸ್ವಲ್ಪ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಓತಾ? ಇಪ್ಪತ್ತಾರುವರೆ ಸಾವಿರ ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ ಓತಾ. ಇಪ್ಪತ್ತಾರುವರೆ ಸಾವಿರ ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ? ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಲಾಸ್ಟ್ ರೇಟ್ ಅಂತ ನೋಡ್ರಿ.
ಮೊನ್ನೆ ಮೊಬೈಲ್ ಬರಲಿಲ್ಲ ಪ್ಯಾಕ್.
ಏ ಬಂತಣ್ಣ, ಹಾಕಿದೀನಿ ಮೂರು ವಿಡಿಯ. ಹಾ ಆಯ್ತು ಸರಿ ತಗ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ ಅಣ್ಣಾರು. ಅಣ್ಣ ಓತ ಅಣ್ಣ? ಓತ. ಹ್ಮ್
ಇಪ್ಪತ್ತೊಳಗೆ ಐತೆ ಇಲ್ಲ ಅಣ್ಣ.
ಹ್ಮ್ ಇಪ್ಪತ್ತರೊಳಗೆ ಕೊಡಲ್ಲ ಅಂದ್ರು ಅಣ್ಣಾರು, ಕಡ್ಡಿ ಮುರಿದಂಗೆ. ಅಣ್ಣ ಇವೇನ್ ರೇಟ್ ಅಣ್ಣ?
ಅವು ಇಪ್ಪತ್ತೊಂದು ಹೇಳಿ.
ಇವು ಇಪ್ಪತ್ತೊಂದ್ ಸಾವಿರ. ಮತ್ತೆ ಹೇಳೋದಲ್ಲ ಇವು ಇವು ಬರ್ತಾವೆ ಅಂತ. ಜಾಗ ಇಲ್ಲ ಕಣ ಮನೆ ತಾಗ ಆಸೆ ಸಾಕಕ್ಕೆ. ಏನ್ ರೇಟ್ ಅಣ್ಣ ಮರಿ ಎಲ್ಲ? ಐದ್ ಸಾವಿರ ರೂಪಾಯಿ. ಎಲ್ಲ ಐದ್ ಸಾವಿರ ರೂಪಾಯಿ ಮೇಲೆ. ನೋಡಂತಡ್ರಿ, ಇವು ದೊಡ್ಡವ ಇದಾವೆ, ಏನ್ ರೇಟ್ ಕೇಳೋಣ. ಏನ್ ರೇಟ್ ಅಣ್ಣ ಮರಿ? ಮರಿ ಏನ್ ರೇಟು?
ಆರ್ ಸಾವಿರ.
ಆರ್ ಸಾವಿರ ರೂಪಾಯಿ ನೋಡ್ರಿ. ಆ ಕಡೆ ಐದ್ ಸಾವಿರ, ಇವು ಆರ್ ಸಾವಿರ.
ಈಗ ಇವನ್ ಪೇಜಲ್ಲಿ ಇದು ಇದು ಆ ಕಡೆ.
ಇಪ್ಪತ್ತೈದು ಸಾವಿರ ರೂಪಾಯಿ, ಇಪ್ಪತ್ತರ ಒಳಗೆ ಹೇಳಿ ಅಂತ ಹೇಳ್ತಿದ್ದಾರೆ.
చెప్పೀರ ಎಂತ ಎಷ್ಟು ಕೇಳ?
ಅಣ್ಣ ಏನ್ ರೇಟ್ ಅಣ್ಣ?
ಹೋಗೋಣ ಕಾಕ್ ಹೋಗೋಣ.
ಅಣ್ಣ ಏನ್ ರೇಟ್ ಅಣ್ಣ?
ಮಾಮನ್ ಬಿಟ್ಟಿದ್ದಾನೆ. ಮಾಮ ಬಿಟ್ಟ ಕೇಳಿದಾನೆ, ಹೋಗೋಣ ಮಾಮಂದು.
ಇವೆರಡು ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳ್ತಾ ಇದಾರೆ ಅಣ್ಣಾರು. ಅಣ್ಣ ಏನ್ ರೇಟ್ ಅಣ್ಣ?
ಇದು ಮೂವತ್ತೈದು.
ಇದು ಮೂವತ್ತೈದು.
ಹ್ಮ್ ಅದು ಇಪ್ಪತ್ತೆಂಟುವರೆ.
ಹಾ ಇದು ಇದು ಇಪ್ಪತ್ತೆಂಟುವರೆ. ಎರಡು ಓತ ಅಣ್ಣ?
ಎರಡು ವಾತ.
ಹ್ಮ್ ಎರಡು ಓತ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀನಿ ಅಣ್ಣ ಲಾಸ್ಟ್? ಇಪ್ಪತ್ತೆಂಟರದು?
ಇದು ಇಪ್ಪತ್ತೈದಕ್ಕೆ ಬಂದ್ರೆ ಬಿಟ್ಕೊಡ್ತೀವಿ.
ಹ್ಮ್ ಇಪ್ಪತ್ತೈದಕ್ಕೆ ಬಂದ್ರೆ ಬಿಟ್ಕೊಡ್ತಾರ ನೋಡಿ. ಎರಡು ಚೆನ್ನಾಗಿದಾವೆ. ಈ ವಾರ ಓತ ಕಮ್ಮಿ, ಹೋದ ವಾರನು ಓತ ಕಮ್ಮಿ ಬಂದಿದ್ದು, ಈ ವಾರನು ಕಮ್ಮಿನೇ.
ಏಳು ಬಂದಿಲ್ಲ ನೋಡಿ. ಯಾರು ಕೊಡ್ತಾರೆ ನೋಡಿ, ಏಳು ಆರು
ಒಂಬತ್ತು ಸಾವಿರ ಯಜಮಾನ್ರೆ ಇದು.
ಹ್ಞೂ ಸ್ವಾಮಿ.
ಅದು
ಅದು ಹನ್ನೊಂದುವರೆ.
ಹನ್ನೊಂದು ಓತನ ಅದು ಮೇಕೆ.
ಮೇಕೆ.
ಹ್ಮ್ ಹ್ಮ್ ಹನ್ನೊಂದುವರೆ ಒಂಬತ್ತು.
ಏನ್ ರೇಟ್ ಅಣ್ಣ ಮೇಕೆ?
ಒಂದೊಂದು ಒಂಬತ್ತುವರೆ ಹಂಗೆ ಹೇಳ್ತೀನಿ.
ಒಂಬತ್ತುವರೆ ಸಾವಿರ ರೂಪಾಯಿ ಒಂದೊಂದು ಹೇಳ್ತಾರೆ ನೋಡ್ರಿ. ಎಲ್ಲ ಹೆಣ್ಣ? ಎಲ್ಲ ಹೆಣ್ಣು.
ಇದೆಲ್ಲ ಒಂದ್ ಎಂಟೂವರೆ ಹಂಗೆ ಬಂದ್ರೆ ಕೊಡ್ತೀವಿ ನೋಡೋಣ.
ಎಂಟೂವರೆ ಎಲ್ಲ ಎಣ್ಣೆ.
ಹಾ ಅಣ್ಣ, ಎಲ್ಲ ಎಣ್ಣೆ ಅಣ್ಣ.
ಎಂಟೂವರೆ ಸಾವಿರ ರೂಪಾಯಿ.
ಹೌದಣ್ಣ.
ಅಣ್ಣಾರ ಮಖ ತೋರ್ಸ್ಬೇಕಾ? ಎಂಟೂವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ.
ಕ್ಲೀನ್ ಹೊಡ್ಕೊಂಡ್ ನಮ್ಮ ಹೋಗಿ ಎಲ್ಲ.
ಏನ್ ರೇಟ್ ಅಣ್ಣ? ಏನ್ ರೇಟ್? ಹಾ, ಏನ್ ರೇಟ್? ಇಪ್ಪತ್ತಾರೂವರೆ. ಓತಾ ಇದಾವ? ಓತಾ ಇವ್ ನಾಲ್ಕು ಓತಾನೆ. ಇಪ್ಪತ್ತಾರೂವರೆ ನೋಡ್ರಿ ಓತಾ. ಇಪ್ಪತ್ತಾರೂವರೆ ಓತಾ ಚೆನ್ನಾಗಿದಾವ ಓತಾ. ಮಾರ್ಕೆಟಿಗೆ ಬಂದಿದಾವ ಬಂದಿದಾವ ಮೇಕೆ. ಕುರಿಕಿನ ಮೇಕೆನೆ ಜಾಸ್ತಿ ಆಗಿದೆ ಅಣ್ಣ. ಏನ್ ರೇಟ್ ಅಣ್ಣ?
ಹತ್ತೊಂಬತ್ತುವರೆ.
ಹತ್ತೊಂಬತ್ತುವರೆ. ಓತಾನ? ಹತ್ತೊಂಬತ್ತುವರೆ ನೋಡ್ರಿ. ಹಾ ಹಾ ಮೂವತ್ತಾರು ಸಾವಿರ ರೂಪಾಯಿ.
ಕಡೆವಾ ಮೂವತ್ತಾರು ಹೇಳುತ್ತೆ.
ಅವ್ ಜೊತೆನಾ?
ಹಾ, ಜೊತೆ.
ಜೊತೆ ಮೂವತ್ತಾರು ಸಾವಿರ ರೂಪಾಯಿ. ಓತಾನ?
ಮೇಕೆ.
ಮೇಕೆ. ಹಾ ಅಣ್ಣ ತಾಂಡಿದ್ದ?
ಹಾ, ಈಗ
ಏನ್ ರೇಟಿಗೆ ತಗೊಂಡ್ರಣ್ಣ?
ಹದಿನಾರು ಸಾವಿರ.
ಹದಿನಾರು ಸಾವಿರ. ಓತನ?
ಮೇಕೆ.
ಮೇಕೆ. ಹಾ, ಆ ಈಲ್ ಆಗೈತ ಆಲೆ?
ಇಲ್ಲ.
ಇನ್ನ ಇಲ್ಲ. ಹಾ ಅಣ್ಣ ಏನ್ ರೇಟ್ ಅಣ್ಣ ಮೇಕೆ?
ಹದಿನೈದು ಸಾವಿರ ಕೊಡ.
ಹದಿನೈದು ಸಾವಿರ ರೂಪಾಯಿ ನೋಡ್ರಿ. ಹದಿನೈದು ಸಾವಿರ ರೂಪಾಯಿ ರೇಟ್ ಹೇಳ್ತಿದಾರೆ. ಲಾಸ್ಟ್ ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ ಅಣ್ಣ? ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ?
ಹನ್ನೆರಡರ ಮೇಲೆ ಅಣ್ಣ.
ಎಲ್ಲ ಹನ್ನೆರಡರ ಮೇಲೆ. ಹಾ, ಆಯ್ತು ಬಿಡೋಣ, ಆಯ್ತು. ಹನ್ನೆರಡರ ಮೇಲೆ ಅಂತ ನೋಡ್ರಿ. ಅಣ್ಣ ಏನ್ ರೇಟ್ ಅಣ್ಣ ಮೇಕೆ?
ಬಾಯಿಲ್ಲ ಸ್ವಾಮಿ, ಬಾಯಿಲ್ಲ ಅವ್ರಿಗೆ ಯಾಕೆ?
ಹ್ಮ್ ಹೌದು, ಕೇಳ್ದೆ ಏನ್ ರೇಟ್ ಅಂತ ಕೇಳ್ದೆ.
ಅಣ್ಣ ಅವು ಹನ್ನೊಂದು ಹನ್ನೆರಡು ಹದಿಮೂರು ಹ್ಮ್ ಹಂಗೆಲ್ಲ ನಡೀತಾವೆ.
ಹನ್ನೊಂದು ಹನ್ನೆರಡು ಹದಿಮೂರು. ಹಾ
ಒಂಬತ್ತುವರೆ ಎಲ್ಲ ನಡೀತಾವಪ್ಪ.
ಹಾ ಹಾ ಕೇಳ್ರಿ ಅಮ್ಮ, ಅಯ್ಯಮ್ಮ ರೇಟ್ ಕೇಳ್ತೈತ್ ನೋಡ್ರಿ.
ಆ ಆರು ಇರ್ಲಿ, ಐದು ಹಾ ಏಳು ಐದು ಏಳು.
ಏನ್ ರೇಟ್ ಅಣ್ಣ ಸಿಂಗಲ್? ಓತಾ ಏನಣ್ಣ ಮೇಕೆ? ಏನ್ ರೇಟ್ ಅಣ್ಣ? ಹದಿನಾಲ್ಕೂವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ?
ಸರ್ ಇವನ್ನ ಏಳು ಸಾವಿರದಂಗೆ ಹೇಳ್ತೀವಿ ಸರ್.
ಏಳು ಸಾವಿರ. ಲಾಸ್ಟ್ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಸರ್ ಆರು ಸಾವಿರ ಆರೂವರೆ ಬಂದ್ರೆ ಬಿಟ್ಕೊಡ್ತೀವಿ.
ಆರೂವರೆ ಲಾಸ್ಟ್.
ಹಾ ಹೌದು ಸರ್.
ಆರ್ ಸಾವಿರದ ಇನ್ನೂರು, ಆರೂವರೆ. ಚೆನ್ನಾಗಿದಾವೆ ಎರಡು.
ನೋಡಿ ಸರ್ ಹೆಂಗಿದಾವೆ.
ಹೆಂಗೈತಣ್ಣ ಮಾರ್ಕೆಟ್ ಈ ವಾರ?
ಮಾರ್ಕೆಟ್ ಸ್ವಲ್ಪ ಡಲ್ ಸರ್, ತಮಿಳ್ನಾಡು ಕಡೆ ಬಂದಿಲ್ಲ ಸರ್.
ಹಾ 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 ಹಂಗಾಗಿ ವ್ಯಾಪಾರಸ್ಥರು ಬಂದಿಲ್ಲ.
ಹಾ, ವ್ಯಾಪಾರ ಸ್ವಲ್ಪ ಡಲ್.
ಹಾ ಹಾ ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ನೀನು?
ಆರು ಆರು ಸಾವಿರ ಹೇಳ್ತೀನಿ.
ಆರಾರು ಸಾವಿರ. ಮೇಕೆನಾ ಓತನಾ?
ಓತ ಓತ.
ಓತ ಎರಡು. ಎರಡು ಒಂದ್ ರವೆ ಆಗ್ಯದ ಓತ?
ಹ್ಞೂ, ಎರಡು ಒಂದೇ ಹತ್ತಿ ತೋತ.
ಹಾ,
ಎರಡು ಒಂದೇ.
ಲಾಸ್ಟ್ ಏನ್ ರೇಟಿಗೆ ಕೊಡ್ತೀಯಾ?
ಇವು ಹನ್ನೊಂದು ಸಾವಿರ ಬಂದ್ರೆ ಕೊಡ್ತೀನಿ ಎರಡು.
ಎರಡು ಹನ್ನೊಂದು ಸಾವಿರ ಬಂದ್ರೆ ಕೊಡ್ತೀಯಾ? ಏನ್ ರೇಟ್ ಅಣ್ಣ ಮೇಕೆ ಮರಿ ನೀನು?
ಹಾ,
ನಾಲ್ಕೂವರೆ ಹೇಳಿ.
ನಾಲ್ಕೂವರೆ ಸಾವಿರ ಹೇಳಿದ್ರಾ?
ನಾಲ್ಕು ವರ್ಷ.
ಮಾರ್ಕೆಟ್ ಡೌನ್ ಆಯ್ತಾ ಈ ವಾರ?
ಏ ಶ್ರಾವಣ ಅಲ್ಲ,
ಹ್ಞೂ ಡೌನ್ ಐತಿ.
ಶ್ರಾವಣ.
ಹಾ, ಆಮೇಲೆ ಮಳೆ ಇಲ್ಲ ಏನಿಲ್ಲ, ಇವಾಗ ಬಂತೈತ್ ಮಳೆ. ಈಗ ಇಷ್ಟು ದಿನ ಮಳೆ ಏನಿಲ್ಲ, ಮೇವಿಲ್ಲ ಸಾಕಾಗಿ.
ಹಾ ಹಾ
ಹಂಗಾಗಿ ರೇಟ್ಗಳು ಏರು ಪೇರು ಪ್ರೇಷನ್ ಆಗುತ್ತೆ.
ಯಾರ ಪಾರ್ಟಿ ಇಲ್ಲಪ್ಪ, ಪಾರ್ಟಿ ಇದ್ರೆ ರೇಟ್ ಕೇಳ್ಬೋದಾಗಿತ್ತು. ಚೆನ್ನಾಗಿದೆ. ಯಾವ್ದು ಚೆನ್ನಾಗಿದೆ ಅಣ್ಣ? ಏನ್ ರೇಟ್ ಅಣ್ಣ ಇದು?
ಅಣ್ಣ ಇದು ಹನ್ನೆರಡು ಸಾವಿರ ಹೇಳ್ತೇವೆ, ಹತ್ತಕ್ಕೆ ಬಂದ್ರೆ ಕೊಡ್ತಾವ ಅಣ್ಣ.
ಹನ್ನೆರಡು ಸಾವಿರ ರೂಪಾಯಿ ಹೇಳ್ತಾ ಇದಾರೆ ಅಣ್ಣರು, ಹತ್ತಕ್ ಬಂದ್ರೆ ಕೊಡ್ತಾರಂತೆ.
ಹನ್ನೆರಡು ಹೇಳ್ತೇವೆ, ಹನ್ನೊಂದುವರೆ ಬಂದ್ರೆ ಕೊಡ್ತಾವೆ.
ಏ ಹತ್ತು
ನನಗೆ ಕೊಡೋಣ, ಹತ್ತಕ್ಕೆ ಕೊಡ್ತೀನಿ ಅನ್ನಲ್ಲ, ಹತ್ತಕ್ಕೆ ನನಗೆ ಕೊಡೋಣ.
ಏ ಕೊಡೋಣ ಹತ್ತಕ್ಕೆ ಸುಮ್ನೆ.
ಸುಮ್ನೆ ಹಂಗಂತಾರ ಸುಮ್ನೆ ಅಂತಾರ ಬಾಣ.
ಹತ್ತಕ್ಕೆ ನಾನು ರೊಕ್ಕ ಕೊಡ್ತೇನೆ, ಕೊಡೋಣ. ಹತ್ತಕ್ಕೆ ನನಗಿರ್ಲಿ ತಂಬ
ಹೇಳ್ರಿ. ರೊಕ್ಕ ಕ್ಯಾಮ್ರಾ ಮುಂದ್ ರೊಕ್ಕ ಕೊಡ ಇಲ್ಲಿ.
ಹಾ ಹೌದು.
ಇಲ್ಲಿ ಕ್ಯಾಮ್ರಾ ಮುಂದ್ ರೊಕ್ಕ ಕೊಡು.
ಕೊಡ್ತೀನಿ ತಗೋಣ.
ಏ ಕರೆಕ್ಟ್. ಏ ಅದು ಯಜಮಾನ್ರು
ಅಣ್ಣ ಇವನ್ನ ಆರೂವರೆ ಹಂಗ ಹೇಳ್ತೇವೆ, ಐವತ್ತೆಂಟರಂಗ್ ಬಂದ್ರು.
ನೋಡ್ರಿ, ಆರೂವರೆ ಹೇಳ್ತಿದಾರೆ. ಇನ್ನೂರು
ಐದುವರೆ ಕೊಡ ನೀವು.
ಇವನ್ನ ಹತ್ತು ಸಾವಿರ ಹೇಳ್ತೀವಿ, ಒಂಬತ್ತರಂಗ್ ಬಂದ್ರು ಕೊಡ್ತೀವಿ.
ಎಂಟುವರೆ ಕೊಡು.
ಎಂಟು.
ಎಂಟೂವರೆ ಎಂಟೂವರೆ ಕೊಡು.
ಒಂಬತ್ತರಂಗ್ ಬಂದ್ರೆ ಕೊಡ್ತೀವಿ.
ಏ ಏನ್ ರೇಟ್ ಗುರು ಇದು?
ಏನಣ್ಣ?
ಏನ್ ರೇಟು?
ಇದು ಇಪ್ಪತ್ತು ಸಾವಿರ ಹೇಳ್ತಾ ಇದ್ನ.
ಇಪ್ಪತ್ ಸಾವಿರ ಜೊತೆ ಎರಡು ಸೇರಿ.
ನನ್ ಸ್ವಲ್ಪ ಬರ್ಲೆ.
ಹಾ ಆಯ್ತು. ಟೋಪಿ ಹಾಕ ಚೆನ್ನಾಗ್ ಕಾಣಿಸ್ತೀಯಾ? ಹಾ ಈಗ ನೋಡು,
ನಲ್ವತ್ ನಲ್ವತ್ತೊಂದು ಸಾವಿರ ಹೇಳ್ತಾ ಇದ್ನ ಜೊತೆ. ಅವರು ಮೂವತ್
ಜೊತೆ ನಲವತ್ ಅಲ್ಲಿ ಓಡ್ತೈತದು.
ಮೂವತ್ತ್ ಮೂರು ಕೇಳ್ತಾ ಇದಾರಣ್ಣ,
ಮೂವತ್ ಮೂರು ಕೇಳ್ತಿದಾರೆ, ಕೊಡ್ತಿಲ್ಲ.
ಕೊಡ್ತಾ ಇಲ್ಲ.
ಹಾ ಹಾ ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ ಅಣ್ಣ. ಶ್ರಾವಣ ಎರಡು ಹೋತಣ.
ಓತನ ಹೆಣ್ಣ? ಎರಡು ಓತ. ಹಾ
ಇಪ್ಪತ್ತು ಸಾವಿರ ಇದೊಂದೇ ಹೋಗುತ್ತಣ್ಣ, ಇದೊಂದೇ ಹೋಗುತ್ತೆ.
ಇಪ್ಪತ್ ಸಾವಿರಕ್ಕೆ ಒಂದೇ ಹೋಗ್ತತೆ. ಹಾ
ಏನಂದ್ರೆ ಏ ಅದು ಹೋಗಲ್ಲ, ಎರಡು ಮೂರು ಸಾವಿರ.
ಮತ್ತೆ ಏನ್ ರೇಟ್ ಅಣ್ಣ? ಹನ್ನೊಂದುವರೆ ಸಾವಿರ. ಹದಿಮೂರುವರೆ ಸಾವಿರ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ? ಹನ್ನೆರಡುವರೆ ಬಂದ್ರೆ ಬಿಟ್ಕೊಡ್ತೀಯ?
ಓತ ತಾಂಡಿದ್ದ ಓತ ತಾಂಡಿದ್ದ ಯಾರು ನೀವೇನಾ? ಎಣ್ಣ ಅದ, ಎಣ್ಣ ಇದು. ಏನ್ ರೇಟ್ ಬಿತ್ತಣ್ಣ ಹೆಣ್ಣು?
ಇಪ್ಪತ್ತು ಸಾವಿರ.
ಇಪ್ಪತ್ ಸಾವಿರ. ನಾನು ಓತ ಅನ್ಕೊಂಬಿಟ್ಟೆ, ಅದು ಹೈಟು ವೇಟ್ ಇರೋದು ನೋಡಿ. ಇಪ್ಪತ್ ಸಾವಿರ ಹೆಣ್ಣು. ಅಣ್ಣ ಏನಕ್ಕೆ ತಾಂಡಿದ್ದು?
ಸಾಕಕ್ಕ.
ಸಾಕಕ್ಕೆ. ಎಷ್ಟು ತಿಂಗಳು ಸಾಕು ಮತ್ತೆ ಮಾರ್ತೀರಾ?
ಇಲ್ಲ, ಮಾರಲ್ಲ ಅದು. ಅದು ಸುಮ್ಮನೆ ಅದು ಹೆಣ್ಣಲ್ಲ, ಮರಿ ಹಾಕ್ತಾ ಇರ್ತಾವಲ್ಲ.
ಹಾ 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 ಮರೀಗ್ ತಾಂಡಿದಾರೆ.
ಮರಿ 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 ಬೆಳ್ಸಕ್ಕೆ.
ಹ್ಮ್ ಉದ್ದ ಕಿವಿ ಐತೆ.
ಹಾ,
ಇವೆರಡು ಏನ್ ರೇಟಿಗೆ ಆದ್ವು ಅಣ್ಣ?
ಎರಡು ಇವರು.
ಇವ್ರು ಹತ್ತೊಂಬತ್ತು ಸಾವಿರ ಜೊತೆ. ಏನ್ ರೇಟಿಗೆ ತಾಂಡಣ್ಣ?
ಹದಿನೇಳು ಸಾವಿರ.
ಹದಿನೇಳು ಸಾವಿರ ರೂಪಾಯಿ ಹೆಣ್ಣು. ಎಷ್ಟು ಸೂಲಾಗೈತೆ ಆಲೆ ಅಂದಾಜು ಗೊತ್ತಿಲ್ಲ. ಏನಕ್ಕೆ ತಾಂಡಿದ್ಗ? ಹಾ, ಹಬ್ಬ ಐತೆ, ಹಾ ಅದಕ್ಕೆ ತಾಂಡ್ರಿ.